ನಮಸ್ಕಾರ ಸ್ನೇಹಿತರೆ, Gurukul ಫನ್ ಲರ್ನಿಂಗ್ ಪಾಠ ಇನ್ನೂರ ಎಪ್ಪತ್ತೊಂಬತ್ತು ನಿಮಗೆಲ್ಲರಿಗೂ ಆದರದ ಸ್ವಾಗತ.
Welcome to Gurukul Fun Learning. Today we are in class two hundred seventy-nine.
ಬಂಧುಗಳೇ, ಹಿಂದಿನ ತರಗತಿಯಲ್ಲಿ ಅಲ್ಪ ವಿರಾಮ ಚಿಹ್ನೆಯನ್ನು ಯಾವಾಗ ಬಳಸಬೇಕು ಅಂತೇಳಿ ಒಂದೆರಡು ಉದಾಹರಣೆಗಳೊಂದಿಗೆ ನೋಡಿದ್ವಿ. ಇವತ್ತು ಅರ್ಧ ವಿರಾಮ ಚಿಹ್ನೆಯನ್ನು ಎಲ್ಲೆಲ್ಲಿ ಬಳಸಬೇಕು ಅಂತ ಹೇಳೋದನ್ನು ಗಮನಿಸೋಣ ಬನ್ನಿ.
In the last class, we learned the usage of Alpavirama, that is comma. Today we will learn another punctuation mark, that is Ardhavirama or semicolon.
ಈಗ ಅರ್ಧ ವಿರಾಮ ಇಲ್ಲಿ ನೋಡಿ, ಇದನ್ನು ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ದೇನೆ. ಇಲ್ಲಿ ಒಂದು ಪೂರ್ಣ ವಿರಾಮ ಚಿಹ್ನೆ ಅಂದರೆ ಒಂದು ಚುಕ್ಕಿ, ಆಮೇಲೆ ಕಾಮ, ಇದು ಎರಡೂ ಕೂಡ ಸೇರಿದಾಗ ಅರ್ಧ ವಿರಾಮ. ನಾವು ನಿನ್ನೆ ಕಲ್ತದ್ದು ಇದು ಮಾತ್ರ ಕಾಮ, ಅಲ್ಪ ವಿರಾಮ ಚಿಹ್ನೆ ಮಾತ್ರ. ಈಗ ಅಲ್ಪ ವಿರಾಮ ಚಿಹ್ನೆಯೊಂದಿಗೆ ಮೇಲ್ಗಡೆ ಏನಿದೆ, ಒಂದು ಪೂರ್ಣ ವಿರಾಮ ಚಿಹ್ನೆಯನ್ನು ಇಲ್ಲಿ ಬಳಸಿದ್ದೇವೆ, ಒಂದು ಚುಕ್ಕಿ. ಹಾಗಾದರೆ ಇದನ್ನು ಯಾವಾಗ ಬಳಸ್ತೇವೆ? ಇದು ಈ ಅಲ್ ಅರ್ಧವಿರಾಮ ಚಿಹ್ನೆ ಒಂದು ವಿಶಿಷ್ಟ ಸಂದರ್ಭಗಳಲ್ಲಿ ಮಾತ್ರ ಬಳಕೆ ಆಗ್ತದೆ. ಒಂದು ದೊಡ್ಡದಾದಂತಹ ವಾಕ್ಯ ಇದ್ದಾಗ ಅಥವಾ ವಾಕ್ಯಾಂಶ ಇದ್ದಾಗ, ಅರ್ಥಪೂರ್ಣತೆಯನ್ನು ಹೊಂದಿ ಅದು ಮುಂದುವರಿಯುವಂತಿದ್ದಾಗ ಮಾತ್ರ ಈ ಅರ್ಧವಿರಾಮ ಚಿಹ್ನೆಯನ್ನು ಬಳಸ್ತೇವೆ. ಅಂದರೆ ಎಲ್ಲ ಸಂದರ್ಭಗಳಲ್ಲಿಯೂ ನಾವು ಇದನ್ನು ಬಳಸೋದಿಲ್ಲ, ವಿಶಿಷ್ಟ ಸಂದರ್ಭಗಳಲ್ಲಿ ಮಾತ್ರ. ಹೇಗೆ ವಾಕ್ಯ ಮತ್ತು ವಾಕ್ಯಾಂಶ ದೊಡ್ಡದಾಗಿದ್ದು ಅರ್ಥಪೂರ್ಣತೆಯನ್ನು ಹೊಂದಿ ಅದು ಮುಂದುವರಿತಾನೇ ಇದ್ದರೆ ಆ ಸಂದರ್ಭಗಳಲ್ಲಿ ಅರ್ಧವಿರಾಮ ಚಿಹ್ನೆಯನ್ನು ಹಾಕ್ತೇವೆ. ಈಗ ಉದಾಹರಣೆಯನ್ನು ಗಮನಿಸೋಣ. ಇಲ್ಲಿ ಯಾರ ಬಗ್ಗೆ ನಾವು ಮಾತಾಡ್ತಿದ್ದೇವೆ, ಏನು ಮಾತಾಡ್ತಿದ್ದೇವೆ? ಸಾಲು ಮರದ ತಿಮ್ಮಕ್ಕ ಮರಗಳನ್ನು ಬೆಳೆಸಿದರು. ಇಲ್ಲಿ ವಾಕ್ಯ ಪೂರ್ಣ ಆಗಿಲ್ಲ. ಇಲ್ಲಿ ಏನು ಹಾಕಿದ್ದೇವೆ? ಅರ್ಧ ವಿರಾಮ. ಅರ್ಥ ಏನು ಹಾಳಾಗಲಿಲ್ಲ. ಈಗ ಅವರಿಗೆ ವಯಸ್ಸಾಗಿದೆ, ಇನ್ನೂ ಇದೆ. ಇಲ್ಲಿಯೂ ಕೂಡ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸಿದೆ. ಮರವನ್ನು ನೋಡುವುದರಲ್ಲಿ ಅವರಿಗೆ ಸಂತೋಷ. ಇದು ವಾಕ್ಯಾಂಶ ಇಲ್ಲಿ ಏನಾಗಿದೆ? ದೊಡ್ಡದಾಗಿದೆ, ಅರ್ಥಪೂರ್ಣವಾಗಿ ಇದು ಮುಂದುವರಿತಾ ಇದೆ. ಮುಂದೆ ಹೀಗೆ ಮರಗಳನ್ನು ನೆಡುವವರು ಯಾರು ಎಂಬುದೇ ಯೋಚನೆ. ಮುಂದಿನ ಜನಾಂಗ ಈ ಬಗ್ಗೆ ಚಿಂತಿಸಬೇಕು. ಒಂದು ದೊಡ್ಡದಾದಂತಹ ವಾಕ್ಯಾಂಶವನ್ನು ಹೊಂದಿದ್ದು ಅಲ್ಲಲ್ಲಿ ನಾವು ಈ ಅರ್ಧ ವಿರಾಮ ಚಿಹ್ನೆಯನ್ನು ಬಳಸಿದ್ದೇವೆ. ಸಾಲು ಮರದ ತಿಮ್ಮಕ್ಕ ಮರಗಳನ್ನು ಬೆಳೆಸಿದರು, ಮುಂದೆ ಇದೆ ಅಂತ ಅರ್ಥ. ಈಗ ಅವರಿಗೆ ವಯಸ್ಸಾಗಿದೆ, ಇಲ್ಲಿ ಮತ್ತೆ ಅರ್ಧ ವಿರಾಮ. ಮರವನ್ನು ನೋಡುವುದರಲ್ಲಿ ಅವರಿಗೆ ಸಂತೋಷ, ಮತ್ತೆ ಅರ್ಧ ವಿರಾಮ. ಮುಂದೆ ಹೀಗೆ ಮರಗಳನ್ನು ನೆಡುವವರು ಯಾರು ಎಂಬುದೇ ಯೋಚನೆ, ಇದು ಕೂಡ ಅರ್ಧವಿರಾಮ. ಮುಂದಿನ ಜನಾಂಗ ಈ ಬಗ್ಗೆ ಚಿಂತಿಸಬೇಕು. ಇಲ್ಲಿಗೆ ಪೂರ್ಣ ವಿರಾಮ ಆಗತ್ತೆ. ಇದು ಇಷ್ಟು ಒಂದು ವಾಕ್ಯ. ಇದು ವಾಕ್ಯಾಂಶ, ತುಂಬ ದೊಡ್ಡದಾದಂತಹ ವಾಕ್ಯ ಇದು. ಅರ್ಥಪೂರ್ಣವಾದಂತಹ ವಾಕ್ಯದಲ್ಲಿ ನಾವು ಅಲ್ಲಲ್ಲಿ ಅರ್ಧ ವಿರಾಮವನ್ನು ಬಳಸಿದ್ದೇವೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಚಿಹ್ನೆಯೊಂದಿಗೆ ಬರ್ತೇನೆ. ಧನ್ಯವಾದಗಳು.
Let us learn what is Ardhavirama. This is nothing but semicolon. If a sentence is part of another bigger sentence, that is, if it is a clause, and it can be continued in that same sentence meaningfully, then it makes sense to use a semicolon after the clause. That is, semicolon is used to connect independent clauses to show closer relationship between the clauses. Let us see an example. Saalumarada Thimmakka grew trees. Saalumarada Thimmakka ಮರಗಳನ್ನು ಬೆಳೆಸಿದರು. Here we have semicolon after ಬೆಳೆಸಿದರು. ಈಗ ಅವರಿಗೆ ವಯಸ್ಸಾಗಿದೆ. Now she is old. Semicolon. ಮರವನ್ನು ನೋಡುವುದರಲ್ಲಿ ಅವರಿಗೆ ಸಂತೋಷ. She is happy to see the tree she planted. Semicolon. ಮುಂದೆ ಹೀಗೆ ಮರಗಳನ್ನು ನೆಡುವವರು ಯಾರು ಎಂಬುದೇ ಯೋಚನೆ. She is worried who in the next generation will continue growing trees. ಮುಂದಿನ ಜನಾಂಗ ಈ ಬಗ್ಗೆ ಚಿಂತಿಸಬೇಕು. We have a semicolon. Then we say the next generation should think about this. So we have semicolons separating the different clauses here. All of these clauses together form one complete sentence. So here we are using the semicolons to connect the different parts of a single big sentence. In the next class, we will learn another punctuation mark. Thanks for learning with us.